ಸುಳ್ಳು ಆಶ್ವಾಸನೆಯನ್ನು ಕೊಟ್ಟು ಎರಡನೇ ಬಾರಿ ಸಿದ್ದು ಸರ್ಕಾರ ಬಂದ ನಂತರ ಜನರ ಯಾವ ಕೆಲಸವನ್ನೂ ಮಾಡದೆ ಸರ್ಕಾರದ ಬಜೆಟ್ನಲ್ಲಿ ಸಾಲದ ಹೊರೆಯನ್ನು ಜಾಸ್ತಿ ಮಾಡಿ ಪಾರ್ಲಿಮೆಂಟ್ ಮುನ್ ಮುಂದೆ ಅನವಶ್ಯಕತೆಯಾದಂಥ ವಿಚಾರಗಳನ್ನ ತಗೊಂಡು ಜಾತಿಯ ಹೆಸರುಗಳಲ್ಲಿ ಓಟನ್ನು ಸಂಗ್ರಹ ಮಾಡಬೇಕು ಅನ್ನುವಂಥ ಪ್ರಯತ್ನ ಈ ಸರ್ಕಾರ ಮಾಡ್ತಿದೆ. ಹಿಂದೂ ಸಮಾಜವನ್ನು ಒಡೆಯುವಂಥದ್ದು, ಮುಸಲ್ಮಾನರ ಓಟನ್ನು ತನ್ನ ಪರವಾಗಿ ಗ್ರೇ ತಗೊಳ್ಳುವಂಥ ಪ್ರಯತ್ನ ಮಾಡ್ತಾ ಇದೆ. ಇತ್ತೀಚೆಗೆ ನೋಡಿದ್ವಿ ನಾವು, ರಾಷ್ಟ್ರಕವಿ ಕುವೆಂಪು ಅವರ ವಿಚಾರಗಳನ್ನು ಜ ಮಕ್ಕಳಿಂದ ದೂರ ಮಾಡಬೇಕು ಅನ್ನುವಂಥ ಪ್ರಯತ್ನ ಈ ಸರ್ಕಾರ ಹೊರಟಿರುವಂಥದ್ದು. ಹಿಂದೆ ಪಠ್ಯ ಪುಸ್ತಕಗಳನ್ನು ಬರಗೂರು ರಾಮಚಂದ್ರಪ್ಪನ ನೇತೃತ್ವದಲ್ಲಿ ಮಾಡಿದಾಗಲೂ ಬಿ ಜೆ ಪಿ ಸರ್ಕಾರ ಮಾಡಿದಂಥ ಪಠ್ಯಪುಸ್ತಕದಲ್ಲಿದ್ದಂಥ ಕುವೆಂಪು ಅವರುಗಳ ಪಾಠಗಳನ್ನು ತೆಗೆದಿತ್ತು. ಮತ್ತೆ ಬಿ ಜೆ ಪಿಯ ಸರ್ಕಾರ ಬಂದು ಮೂರು ಪಾಠಗಳನ್ನು ಸೇರಿಸಿ ಐದರಿಂದ ಎಂಟು ಪಾಠಗಳನ್ನ ಮಾಡಿತು. ತದನಂತರ ಈಗ ಬಂದ ತಕ್ಷಣ ಶಾಲೆಗಳ ಮೇಲೆ ಕುವೆಂಪು ಅವರ ವಚನ ಏನಿತ್ತು, ಜ್ಞಾನ ದೇಗುಲ ಕೈ ಮುಗಿದು ಒಳಗೆ ಬಾ ಅಂತ, ಅದನ್ನು ಬದಲಾಯಿಸುವಂಥ ಪ್ರಯತ್ನ, ಅಂದರೆ ಕಮ್ಯುನಿಸ್ಟ್ ವಿಚಾರಗಳನ್ನ ತರುವಂಥ ಪ್ರಯತ್ನ ಮತ್ತು ಕುವೆಂಪು ವಿರುದ್ಧ ಒಂದು ಷಡ್ಯಂತ್ರ ನಡೀತಿರುವಂಥದ್ದನ್ನು ನಾವು ನೋಡ್ತಾ ಇದ್ದೀವಿ. ಮೂರನೇದಾಗಿ ಕುವೆಂಪು ಅವರು ಬರೆದಂಥ ಈ ಗೀತೆಯನ್ನು ಶಾ ಸರ್ಕಾರಿ ಶಾಲೆ ಮತ್ತು ಅನುದಾನಿತ ಶಾಲೆ ಬಿಟ್ಟು ಬೇರೆದರಲ್ಲಿ ಹೇಳಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅನ್ನುವಂಥದ್ದನ್ನು ಸರ್ಕಾರ ಹೊರಡಿಸಿರುವಂಥ ಸರ್ಕ್ಯುಲರಲ್ಲಿ ಕ್ಲಿಯರಾಗಿ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಈಗ ಮಂತ್ರಿಗಳು ಹೇಳ್ತಾರೆ ಅದು ಪ್ರಿಂಟಿಂಗ್ ಟೈಪಿಂಗ್ ಮಿಸ್ಟೇಕ್ ಅನ್ನುವಂಥದ್ದು. ಇದು ಅವಶ್ಯಕತೆಯೇ ಇತ್ತಿಲ್ಲ. ಕ ಎರಡು ಸಾವಿರದ ನಾಲ್ಕರಿಂದನೂ ಇವತ್ತವರೆಗೂ ಎಲ್ಲ ಶಾಲೆಗಳಲ್ಲಿ ಗೀತೆಗಳನ್ನ ಹಾಡಿಸ್ತಿದ್ದಿದ್ದು ಮಕ್ಕಳುಗಳಿಗೆ ರಾಜ್ಯದ ಬಗ್ಗೆ ಪ್ರೀತಿ, ಒಳ್ಳೆಯ ಭಾವನೆಗಳು ಉಕ್ಕು ಬರಬೇಕು, ಇದು ನನ್ನ ರಾಜ್ಯ ಅನ್ನಿಸ್ಬೇಕು ಅನ್ನುವಂಥ ಪ್ರಯತ್ನನ ಕಿತ್ತಾಕುವಂಥ ಪ್ರಯತ್ನ.
ಹೀಗೆ ಈ ದೇಶದಲ್ಲಿ ಮತ್ತೆ ಸಮಾಜವನ್ನು, ಹಿಂದೂ ಸಮಾಜವನ್ನು ಒಡೆದು ಆಳುವಂಥ ನೀತಿ ಸಿದ್ದು ಸರ್ಕಾರದ್ದು. ಆ ಮಿನಿಸ್ಟ್ ಇರ್ರೆಸ್ಪಾನ್ಸಿಬಲ್ ಆಗಿ ಇವತ್ತು ಹೇಳ್ತಾನೆ ಟೈಪಿಂಗ್ ಮಿಸ್ಟೇಕ್ ಅಂತ. ಈ ಟೈಪ್ ಮಾಡೋದು ಅವಶ್ಯಕತೆ ಏನು? ಸರ್ಕಾರಕ್ಕೆ ಏನು ಅವಶ್ಯಕತೆ ಇತ್ತದು? ಆಡ್ತಾನೇ ಇತ್ತು, ಅದಕ್ಕೆ ಮತ್ತೆ ಟೈಪ್ ಮಾಡಿಸಿ ಕಳಿಸುವಂಥ ಅವಶ್ಯಕತೆ ಏನಿತ್ತು? ಈ ಥರದ ಎಲ್ಲ ಸುಳ್ಳು. ಅಂಬೇಡ್ಕರ್ ಅವರ ರಚಿಸಿದಂಥ ಸಂವಿಧಾನದ ಬಗ್ಗೆ ಪರಿಚಯ ಮಾಡಿಕೊಡ್ತೀವಿ ಅಂತ ಹೊರಟಂಥವ್ರು. ಈ ರಾಜ್ಯದಲ್ಲಿ ಎಪ್ಪತ್ತೈದು ವರ್ಷದಲ್ಲಿ ಸುಮಾರು ಐವತ್ತೈದು ವರ್ಷ ಅವರೇ ಆಳಿದ್ದು. ಆಗ ಅವ್ರು ಹೇಳ್ಕೊಡ್ಬೇಕು ಅಂತ ಅನ್ನಿಸ್ಲಿಲ್ಲ. ಆದರೆ ವಿಶ್ವೇಶ್ವರ ಹೆಗಡೆ ಕಾಲದಲ್ಲಿ ಎಲ್ಲ ಶಾಲೆಯಲ್ಲೂ ಹೇಳಬೇಕು, ಆ ದಿನವನ್ನು ಆಚರಿಸಬೇಕು ಅಂತ ಅವ್ರು ಮಂತ್ರಿ ಆದಾಗ ಮಾಡಿದ ನಂತರ ಈಗ ಇದ್ದಕ್ಕಿದ್ದಂಗೆ ಈ ಥರದ ಅವರ ಪ್ರಚಾರವನ್ನು ಅಂಬೇಡ್ಕರ್ ಹೆಸರು ತಗೊಳ್ಳುವಂಥ ಪ್ರಯತ್ನ, ಅವರ ಗ್ಯಾರಂಟಿಗಳನ್ನ ಜನಕ್ಕೆ ತಿಳಿಸುವಂಥ ಪ್ರಯತ್ನ, ಸರ್ಕಾರಿ ದುಡ್ಡನ್ನು, ಜನರು ಕೊಟ್ಟಂಥ ಟ್ಯಾಕ್ಸಿನ ದುಡ್ಡನ್ನು ಹೇಗೆ ರಾಜಕೀಯವಾಗಿ ಬಳಸ್ತಿದ್ದಾರೆ. ಇವರು ಉದ್ದೇಶ ಒಂದೇ, ರಾಷ್ಟ್ರದ ಬಗ್ಗೆ ರಾಜ್ಯದ ಬಗ್ಗೆ ಪ್ರೀತಿ ಹುಟ್ಟುವಂಥದ್ದು ಹೋಗಬೇಕು, ಕಮ್ಯುನಿಸ್ಟ್ ವಿಚಾರಗಳನ್ನ ನಿಧಾನಕ್ಕೆ ತರಬೇಕು. ಅಂದರೆ ಅಕಸ್ಮಾತ್ ಟೈಪಿಂಗ್ ಮಿಸ್ಟೇಕೇ ಮಾಡಿದರೆ, ಇವರು ಯಾರೂ ಹೇಳದೆ ಅವ್ರು ಮಾಡಿದರೆ ಇಮಿಡಿಯೇಟಾಗಿ ಸೆಕ್ರೆಟ್ರಿ, ಅಂಡರ್ ಸೆಕ್ರೆಟ್ರಿ ಸಸ್ಪೆಂಡ್ ಆಗಬೇಕು. ಯಾರು ಅವ್ರಿಗೆ ಹೇಳಿದ್ದು, ಯಾತಕ್ಕೆ ಅದನ್ನು ಟೈಪ್ ಮಾಡಿಸಿದ್ರು, ಏನು ಅವಶ್ಯಕತೆ ಇತ್ತು? ಈಗಾಗಲೇ ಹಿಂದಿನ ಸರ್ಕಾರದ ಸರ್ಕ್ಯುಲರ್ ಪ್ರಕಾರ ಎಲ್ಲ ಶಾಲೆಗಳಲ್ಲಿ ಎಲ್ಲ ಕಾರ್ಯಕ್ರಮದ ಮುಂಚೆ ಆ ಗೀತೆಯನ್ನು ಹಾಡಿಸುವಂಥ ಪ್ರವೃತ್ತಿ ಬಂದಿತ್ತು. ಈಗೇನು ಅವಶ್ಯಕತೆ ಇತ್ತು ಅದು? ಅಕಸ್ಮಾತ್ ಇವರು ಇಲ್ಲದೆ ಹೇಳಿದ್ದೇ ಮಾಡಿದ್ದರೆ ಆಫೀಸರ್ ಇಮಿಡಿಯೇಟಾಗಿ ಸಸ್ಪೆಂಡ್ ಆಗಬೇಕು. ಮೊನ್ನೆ ಸಹಿತ ಅದನ್ನೇ ಹೇಳಿದ್ರು ಕ್ಲೀನಾಗಿ. ಸೆಕ್ರೆಟ್ರಿ ಅವರು ತಮ್ಮ ವ್ಯಾಟ್ಸಪ್ ಗ್ರೂಪಲ್ಲಿ ಹಾಕಿದ್ದಾರೆ, ನಾನು ಹೇಳ್ತಿರುವಂಥದ್ದೇ ಫೈನಲ್ಲು, ನೀವೆಲ್ಲದೂ ಬದಲಾಯಿಸಿ ಅಂತ. ಅದಾದಮೇಲೆ ನಾವು ಹೇಳಿಲ್ಲ ಸರ್ಕಾರ ಅಂತ ಹೇಳ್ತಾರೆ. ಈ ಥರ ಸುಳ್ಳಿನ ಸರ್ಕಾರ ಜನರ ಮುಂದೆ ಹೋಗೋದಕ್ಕೆ ನಾವು ಮೊನ್ನೆ ಕಾರ್ಯಕ್ರಮವನ್ನು ನೋಡಿದ್ವಿ, ದಾವಣಗೆರೆ, ಚಿತ್ರದುರ್ಗದಲ್ಲಾದಂಥ ಕಾರ್ಯಕ್ರಮ. ಜನನೇ ಹೋಗದೆ ಮಾಡಿದಂಥ ಆಹಾರವನ್ನು ಗುಂಡಿ ತೆಗೆದು ತುಂಬುವಂಥ ಸ್ಥಿತಿ. ಜನ ಅವ್ರ ಹತ್ರ ಹೋಗದೆ ಇರೋ ಕಾರಣಕ್ಕೋಸ್ಕರ ಈ ಥರದ ಸರ್ಕಾರ ಏನೂ ಮಾಡದೇ ಇರೋ ಕಾರಣಕ್ಕೆ ಈ ಥರದ ಒಂದಷ್ಟು ಸುಳ್ಳುಗಳನ್ನು ಹೇಳಿ ಸಮಾಜವನ್ನು ಒಡೆಯುವಂಥ ಪ್ರಯತ್ನ, ಅದರ ಮೂಲಕ ವೋಟ್ ತಗೋಬೇಕು ಅನ್ನುವಂಥ ಪ್ರಯತ್ನ ಮಾಡ್ತಿದೆ. ಇದರಿಂದ ಮುಂದಿನ ದಿನ ಪಾರ್ಲಿಮೆಂಟಲ್ಲಿ ಇದನ್ನು ಫೇಸ್ ಮಾಡ್ತಾರೆ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.